Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶನಿವಾರ ತ್ರಯೋದಶಿ ಬಂದಿದೆ. ಶನಿ ತ್ರಯೋದಶಿ ಅಂತ ಹೇಳ್ತೀವಿ. ಯಾರಿಗೆ ಅರ್ಧಾಷ್ಟಮ ಶನಿ, ಶನಿಯ ದೋಷಗಳು, ಶನಿಯ ಪ್ರಭಾವದಿಂದ ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ. ಕಂಗೆಟ್ಟೋಗ್ಬಿಟ್ಟಿದೆ ನಮ್ಮ ಜೀವನ, ಸಮಸ್ಯೆಗಳ ಭಾರ ತುಂಬ ಆಗಿದೆ, ಕಣ್ಣೀರಾಗ್ತಾ ಇದ್ದೀವಿ, ಗೊತ್ತಾಗ್ತಾ ಇಲ್ಲ ಅಂತ ನೋಡಿ. ಶನಿಯ ದೋಷಗಳಿದ್ದರೆ ಯಾವ ಕೆಲಸ ಕೈಗೆ ಎತ್ಕೊಂಡ್ರೂ ಕೂಡ ನಮಗೆ ಅದು ಅರ್ಧಕ್ಕೆ ನಿಂತೋಗುತ್ತೆ, ವರ್ಷಾನುಗಟ್ಟಲೆ ಎಳೆದಾಡ್ಬಿಡುತ್ತೆ. ಅದು ಜಮೀನಿನ ವಿಚಾರಗಳಾಗಿರಬಹುದು, ಮನೆ ಕಟ್ಟೋದಾಗಿರಬಹುದು, ಅಥವಾ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಪ್ರತಿಯೊಂದು ಕೂಡ ಈ ಕೆಲಸಗಳು ಯಾವುದೇ ಒಂದು ಕೈಗೆ ಎತ್ಕೊಂಡ್ರೂ ಆಗೋದಿಲ್ಲ. ಮಕ್ಳಿಗೆ ಸರಿಯಾಗಿ ಕೆಲಸ ಸಿಗೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಈ ರೀತಿ ಇರಬೇಕಾದ್ರೆ ತಪ್ಪದೆ ನೀವೇನಾದರೂ ಶನಿ ಸ್ವಾಮಿಯ ದೇವಸ್ಥಾನಕ್ಕೆ ಹೋದರೆ ಈ ಹೂವು ಒಂದು ಅರ್ಪಿಸಿದರೆ ಸಾಕು, ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಯಾಕಂದರೆ ನೀಲಿ ಬಣ್ಣದಲ್ಲಿ ಇರುವಂಥ ಹೂಗಳು ಆ ತಂದೆಗೆ ತುಂಬ ಪ್ರೀತಿಕರವಾಗಿರುತ್ತೆ, ಹಾಗೂ ಕಪ್ಪು ಬಟ್ಟೆಗಳು ಕೂಡ ತುಂಬ ಇಷ್ಟ. ಈ ದಿನಗಳಲ್ಲಿ ನಮಗೆ ಶನಿ ತ್ರಯೋದಶಿ ಬಂದಿರುವ ದಿನ, ಅದು ಶನಿವಾರ ಬಂದಿರೋದ್ರಿಂದ ನೀವು ಮನೆಗೆ ಕಬ್ಬಿಣದ ವಸ್ತುಗಳನ್ನು ತಗೊಂಡು ಬರಬೇಡಿ. ಹಾಗೆ ಈ ವುಡನ್ ವಸ್ತುಗಳಿರುತ್ತಲ್ವ, ಅದು ಅಷ್ಟೇ ಹೊಸ ವಸ್ತುಗಳು ಯಾವುದೇ ಆಗಿರಬಹುದು ತಗೊಂಡು ಬರಬಾರ್ದು. ಎಣ್ಣೆ ಪದಾರ್ಥಗಳು ತಗೊಂಡು ಬರಬಾರ್ದು. ಅಂದರೆ ನಾವು ಅಡುಗೆಗೆ ಬಳಸೋದಾಗಲಿ, ದೀಪದ ಎಣ್ಣೆ ಆಗಲಿ ತಗೊಂಡು ಬರಬಾರ್ದು. ಈ ದಿನ ಸಾಸಿವೆಯನ್ನು ಕೂಡ ತಗೊಂಡು ಬರಬಾರ್ದು. ಹಾಗೆ ಸೊಪ್ಪು, ನಾವು ಈ ಬದನೆಕಾಯಿ ಇದನ್ನು ಕೂಡ ಈ ದಿನಗಳಲ್ಲಿ ಮನೆಗೆ ಕೊಂಡುಕೊಂಡು ಬರಬಾರ್ದು. ಈ ಥರ ನಮ್ಮ ಹಿರಿಯರು ತುಂಬ ಚೆನ್ನಾಗಿ ಫಾಲೋ ಮಾಡ್ತಾಯಿದ್ರು. ಅದರಿಂದನೇ ಅವ್ರಿಗೆ ತುಂಬ ವರ್ಷಗಳು ತುಂಬ ಸುಖ ಸಂತೋಷದಿಂದ ಬಾಳ್ತಾಯಿದ್ರು ಸ್ನೇಹಿತರೆ. ಆರೋಗ್ಯವಾಗಿ ಕೂಡ ದುಡ್ಡು ಕಾಸು ಅನ್ನುವ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇರಲಿಲ್ಲ. ನಮಗಳಿಗೆ ಆ ಥರ ಇರೋದಿಲ್ಲ, ಯಾವುದೂ ಅಷ್ಟೇ ನಾವು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಏನಾಗ್ಬಿಡುತ್ತೆ ಈ ದಿನ ಈ ಫುಡ್ ತಿಂದರೆ ಅಥವಾ ಈ ವಸ್ತುಗಳನ್ನು ಕೊಂಡ್ಕೊಂಡು ಬಂದರೆ ಅಂದ್ಕೊಳ್ತೀವಿ. ಆದರೆ ಈ ದಿನಗಳಲ್ಲಿ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದರೆ ನಾವು ಶನಿಯ ಆಗ್ರಹಕ್ಕೆ ಗುರಿಯಾಗ್ತೀವಿ. ಯಾರು ತಾಯಿಯನ್ನು ಗೌರವದಿಂದ ಕಾಣ್ತಾರೆ, ಪ್ರೀತಿಯಿಂದ ನೋಡ್ಕೊಳ್ತಾರೆ, ಜವಾಬ್ದಾರಿಯಿಂದ ಆ ತಾಯಿಯನ್ನು ನೋಡ್ಕೊಳ್ತಾರೆ ನೋಡಿ, ಅವರಂದರೆ ತಂದೆಗೆ ತುಂಬಾ ಇಷ್ಟ, ಪ್ರೀತಿಕರ. ಯಾಕಂದರೆ ಛಾಯಾಪುತ್ರ ಅಂತ ಅನ್ಸ್ಕೊಂಡಿರುವಂಥ ದೇವರಲ್ವಾ. ನಾವು ಈ ಶನಿ ತ್ರಯೋದಶಿಯ ದಿನ ನಮ್ಮ ಹೊಸ್ತಿಲ ಬಳಿ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ಶನಿಯ ಆಗ್ರಹ ಅನ್ನೋದು ಕಡಿಮೆ ಆಗುತ್ತೆ, ಕಷ್ಟಗಳು ಅನ್ನೋದು ಕಡಿಮೆ ಆಗುತ್ತೆ. ಈ ನಮಗೆ ಶನಿ ದೋಷಗಳು ಅನ್ನೋದು ಇರುತ್ತಲ್ವ, ಅದು ಕೂಡ ತಪ್ಪಿಸ್ಕೊಳ್ತೀವಿ. ಯಾರು ತುಂಬ ಚೆನ್ನಾಗಿ ಹತ್ತಿರದಲ್ಲೇ ತಂದೆಯ ದೇವಸ್ಥಾನ ಇರುತ್ತಲ್ವ, ಅಲ್ಲಿ ನೀವು ಹೋಗ್ಬಿಟ್ಟಿದ್ದೆ ಎಳ್ಳಿನ ಒಂದು ವಸ್ತುಗಳು ಯಾವುದೇ ಒಂದು ರೂಪದಲ್ಲಿ ಸಿಹಿ ಇರುತ್ತಲ್ವ, ಸಿಹಿ ಉಂಡೆಗಳು ಬರುತ್ತಲ್ವ, ಅದನ್ನು ಕೊಡಬಹುದು. ಅಥವಾ ನೀವು ಎಳ್ಳನ್ನು ದಾನವಾಗಿ ಕೊಡಬಹುದು. ಎಳ್ಳಿನ ಎಣ್ಣೆ ಇರುತ್ತಲ್ವ, ಅದನ್ನು ಅಭಿಷೇಕಕ್ಕೆ ಕೊಡಿ, ತುಂಬ ಒಳ್ಳೆಯದು. ಆಗ ನಮಗೆ ಬಂದಿರುವಂಥ ಕಷ್ಟಗಳು ನಿವಾರಣೆ ಆಗೋದಕ್ಕೆ ಇದೆಲ್ಲವೂ ದಾರಿ ಮಾಡಿಕೊಡುತ್ತೆ ಸ್ನೇಹಿತರೆ. ದೊಡ್ಡ ದೊಡ್ಡ ಕೆಲಸಗಳು ಕೂಡ ಆಗೋದಿಲ್ಲ. ಇನ್ನು ಸಣ್ಣ ಕೆಲಸಗಳು ಅಂತೀರಾ, ನಮ್ಗೆ ಇವತ್ತಾಗ್ಬಿಡುತ್ತೆ ಈ ಕೆಲಸಗಳು ಅಂದ್ಕೊಳ್ತೀವಿ, ಈ ಕೆಲಸಗಳು ಕೂಡ ಆಗೋದಿಲ್ಲ. ಏಕೆಂದರೆ ಅಷ್ಟು ಕಷ್ಟ ಕಾಡ್ತಾ ಇರುತ್ತೆ ವರ್ಷಾನುಗಟ್ಟಲೆ. ಒಬ್ಬೊಬ್ಬರಿಗೆ 7 ವರ್ಷ, ಇನ್ನೂ 14 ವರ್ಷ ಈ ಥರ ಜಾಸ್ತಿ ಆಗಿರುತ್ತೆ. ಅಂತಹವರು ಈ ಪರಿಹಾರಗಳನ್ನು ತುಂಬ ಈಸಿಯಾಗಿ ಮಾಡ್ಕೊಳ್ಳಿ. ದುಡ್ಡಿರುವಂಥವರಾದರೆ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡ್ಕೊಳ್ತಾರೆ. ಆದರೆ ಕೆಲವೊಬ್ರಿಗೆ ಆಗೋದಿಲ್ಲ ಅಲ್ವಾ. ಅವರು ಶನಿವಾರದ ದಿನಗಳಲ್ಲಿ ನಾಯಿ ಹಾಗೂ ಕಾಗೆ ನಿಮಗೆ ಕಾಣಿಸುತ್ತಲ್ವ, ಮನೆ ಹತ್ರ ನೀವೇನಾದರೂ ನಾಯಿಯನ್ನು ಸಾಕಿದ್ರೂ ಕೂಡ ಬನ್ನು, ಬಿಸ್ಕೆಟ್ಟು, ರೊಟ್ಟಿ, ಚಪಾತಿ, ಬ್ರೆಡ್ಡು ಏನಾದರೂ ಕೊಡಬಹುದು. ಅಥವಾ ನಮ್ಮ ಅಡುಗೆ ಮನೆಯಲ್ಲಿ ನಾವು ಏನು ಅಡುಗೆಯನ್ನು ಮಾಡಿರ್ತೀವಿ ನೋಡಿ, ಅದನ್ನು ಕೂಡ ಆ ದಿನಗಳಲ್ಲಿ ಕೊಟ್ಟಾಗ ಮನೆಯಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಇನ್ನು ಹೊಸ್ತಿಲ ಬಳಿ ಈ ಪರಿಹಾರವನ್ನು ಸಂಜೆ ನೀವು ತಪ್ಪದೇ ಮಾಡ್ಕೊಂಡು ನೋಡಿ. ಶನಿದೇವರಿಗೆ ತುಂಬ ಇಷ್ಟ ಈ ಎಲೆನೂ ಹಾಗೂ ನಾವೀಗ ಬಳಸುವಂಥ ಪದಾರ್ಥಗಳು. ಅರಳಿ ಎಲೆಯನ್ನು ತಗೊಳ್ಳಿ. ಸುಮಾರು ಜನಕ್ಕೆ ನಮಗೆ ಎಲೆಗಳು ಸಿಗೋದಿಲ್ಲ ಅಕ್ಕ, ಏನು ಮಾಡಬೇಕು ಅಂತ ಕೂಡ ಕೆಲವೊಬ್ಬರು ಕೇಳ್ತಾರೆ. ಅಂತಹವರು ತಪ್ಪದೆ ನಿಮಗೆ ಇನ್ನು ಸಿಗಲಿಲ್ಲ ಅಂದರೆ ಯಾವುದಾದ್ರೂ ನೀವು ಅರಳಿ ಎಲೆಯ ಬದಲು ವೀಳ್ಯದೆಲೆ ಆಗಿರಬಹುದು, ಮತ್ತು ಇನ್ಯಾವುದಾದ್ರೂ ನೀವು ತಗೊಳ್ಬಹುದು, ತೊಂದರೆ ಅಂತೂ ಇಲ್ಲ. ಆದರೆ ಅರಳಿ ಎಲೆ ಏನಾದರೂ ಸಿಕ್ಕಿಬಿಟ್ರೆ ಮಾತ್ರ ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ. ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಧನಿಯವನ್ನು ಹಾಕಿ ಈ ಥರ ಹಾಕಿದಾಗ ನಿಮ್ಮ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಮೊಗ್ಗಿರುವಂಥ ಲವಂಗವನ್ನು ಒಂದು 4 ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೊಗ್ಗಿರಬೇಕು. ನಾವು ಯಾವುದೇ ಒಂದು ಪರಿಹಾರ ಮಾಡ್ಕೊಳ್ತಾ ಇದ್ದೀವಿ, ಕ್ಷಣ ಮಾತ್ರದಲ್ಲೇ ನಮಗೆ ಸಮಸ್ಯೆಗಳು ಬಗೆಹರಿಬೇಕು, ದುಡ್ಡು ಕಾಸಿನ ಕಗ್ಗಂಟು ಜಾಸ್ತಿ ಆಗಿದೆ ಅಂತ ಹೇಳುವಂಥವರು ಸುಧಾರಣೆ ಕಾಣಬೇಕು ನಮ್ಮ ಲೈಫಲ್ಲಿ ಅಂತ ಹೇಳ್ತೀವಲ್ವ, ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶನಿ ತ್ರಯೋದಶಿಯ ದಿನ ಇನ್ನು ಸ್ವಲ್ಪ ಸ್ವಲ್ಪ ನೀವು ಅದರ ಜೊತೆ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಇದೆಲ್ಲವೂ ಕೂಡ ಶಕ್ತಿದಾಯಕವಾದ ವಸ್ತುಗಳಾಗುತ್ತೆ. ನಿಮ್ಮ ಮನೆಯ ಹೊಸ್ಲಿಂದ ಹೊರಗಡೆ ಬರಬೇಕು, ಗಮನದಲ್ಲಿಟ್ಕೊಂಡು ಹೊರಗಡೆ ಬಂದು ನಿಮಗೆ ಯಾವ ಕಡೆ ಬಲಗಡೆ ಸಿಗುತ್ತೆ ನೋಡಿ, ಆ ಕಡೆ ನೀವು ಇದನ್ನು ಇಡಬೇಕು. ಈ ಥರ ಇಟ್ಬಿಟ್ಟು ನಮಗಿರುವ ಎಲ್ಲ ಸಮಸ್ಯೆಗಳು ಸಂಧ್ಯಾಕಾಲದಲ್ಲಿ ನೀವು ಸಂಜೆ 5:40ರಿಂದ ನೀವು ಒಂದು 9 ಗಂಟೆ 40-45 ನಿಮಿಷದವರೆಗೂ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅದಕ್ಕೆ ಮೇಲೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಕಾಲಾವಕಾಶ ಅನ್ನೋದು ಇರುತ್ತೆ. ಆ ಸಮಯಗಳಲ್ಲಿ ನಾವು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳಿಗೆ ಒಂದು ದಾರಿ ಅನ್ನೋದು ತಪ್ಪದೇ ಕಾಣಿಸುತ್ತೆ. ಇದನ್ನು ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಿಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗಬೇಕು. ನಮ್ಮ ಮನೆಯಲ್ಲಿ ಎಲ್ಲ ಕೆಲಸಗಳು ಕೂಡ, ಅಂದರೆ ನಮಗೆ ಮನೆ ಕಟ್ಟೋದಿದೆ ಅಥವಾ ಕೆಲಸ ಬೇಕಾಗಿದೆ, ಮನೆ ಕಟ್ಟಿ ನಾವು ಆ ಮನೆಯ ಒಳಗಡೆ ಗೃಹ ಪ್ರವೇಶ ಮಾಡಿಕೊಂಡು ಖುಷಿಯಾಗಿ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ, ಜಮೀನುಗಳು ಕೇಸ್ ನಡೀತಾ ಇದೆ, ಈ ಥರ ಒಂದು ಎರಡಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳು ಜಾಸ್ತಿ ಆದಾಗ ಅಂತಹವರು ಈ ಒಂದು ಪರಿಹಾರವನ್ನು ಅರಳಿ ಎಲೆಯನ್ನು ಇಟ್ಟರೆ ನಮಗೆ ಅದೊಂದು ತುಂಬಾ ಶಕ್ತಿದಾಯಕವಾದ ಎಲೆ. ಆ ಎಲೆ ಇಟ್ಟಾಗೆ ನಮಗೆ ಅರ್ಧ ಕಷ್ಟಗಳು ನಿವಾರಣೆ ಆಗಿಬಿಡುತ್ತೆ. ಇನ್ನು ಅದರಲ್ಲಿ ಹಾಕುವಂಥ ವಸ್ತುಗಳು ಆ ರೀತಿ ಇರೋದ್ರಿಂದ ಇದನ್ನು ನೀವು ಪರಿಹಾರವಾಗಿ ತಗೊಳ್ಳಿ ಸ್ನೇಹಿತರೆ. ಆಗ ಮಾತ್ರ ನಮ್ಮ ಕಷ್ಟಗಳು ಪರಿಹಾರ ಆಗೋದಕ್ಕೆ ನಮಗೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಶನಿದೇವರ ಅನುಗ್ರಹ ಅನ್ನೋದು ತಪ್ಪದೆ ಎಲ್ರಿಗೂ ಕೂಡ ಸಿಗುತ್ತೆ. ಇದನ್ನು ನಿಮ್ಮ ಮನೆಯ ಹೊಸ್ಲತ್ರ ಹೊರ್ಗಡೆ ಇಡಬೇಕಲ್ವಾ, ಇಟ್ಟುಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಇದನ್ನು ನೀವು ಪೂರ್ತಿಯಾಗಿ ಒಂದು ದಿನ ರಾತ್ರಿ ಎಲ್ಲ ಬಿಟ್ಬಿಡಬೇಕು. ಅದು ಮಾರನೇ ದಿನ ಅದನ್ನು ಕ್ಲೀನಾಗಿ ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ. ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಯಾರು ತುಳಿತಾರೆ ಮತ್ತು ಅದನ್ನು ನಾವು ಎಲ್ಲಂದರೆ ಅಲ್ಲಿ ಬಿಸಾಕ್ತೀವಿ ನೋಡಿ, ಆಗ ನಾವು ಕೇಳ್ಕೊಂಡಿರುವ ಕೋರಿಕೆ ಏನೇ ಆಗಿರಬಹುದು ಅದು ಎಲ್ಲವೂ ಕೂಡ ನಮಗೆ ನೆರವೇರೋದಿಲ್ಲ, ಸಾಧ್ಯ ಆಗೋದಿಲ್ಲ. ಆಗ ಅದಕ್ಕೋಸ್ಕರನೇ ನಾವು ಪೂಜೆ ಪರಿಹಾರ ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ಎಷ್ಟು ಕಟ್ಟುನಿಟ್ಟಾಗಿ ಮಾಡ್ತೀವೋ ಅದನ್ನು ನಾವು ಮತ್ತೆ ವಿಸರ್ಜನೆ ಮಾಡುವಾಗಲೂ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ರೆ ಮಾತ್ರನೇ ನಾವು ಬಯಸಿದಂಥ ಕೋರಿಕೆಗಳು, ನಾವು ಆಸೆ ಪಟ್ಟಂಥದ್ದು ತಪ್ಪದೇ ಸಿಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.